ಅದಾದ ದುಡ್ಡು ಬರೋ ಕೇಳ್ತಾನೆ ಕೇಸ್ ಏನಾಡು.
ಇಲ್ಲ, ಅಲ್ಲಿ ಅದು ಬೇರೆ ಜನ ಕಳಿಸಿದ್ದು, ಅವ್ರ ಹತ್ರ ಕೇಳಿದ್ದಾರೆ.
ಹ್ಞೂ. ಯಾರು ಬೇರೆ ಜನ ಯಾರದು?
ಹಾ, ಮತ್ತೆ
ಅದು ಉಮೇಶ್ ಉಮೇಶ್
ಅಲ್ಲಲ್ಲ, ಅದು ಎಷ್ಟು ಬೇಕಾದ್ರೂ ಕೊಡ್ತೀವಿ.
ಯಾರು ಉಮೇಶ್ ಅಂತ?
ನೋಡಿ, ಓಪನ್ ಆಗಿ ನಾಗರಾಜರೇ, ಓಪನ್ ಆಗಿ ಒಂದು ಪ್ಲಾಟಿಂಗ್ ಆಗಬೇಕಿದ್ದರೆ 1 ಎಕರೆ ಇದ್ದರೆ 1 ಲಕ್ಷ.
ಅವನು.
ಯಾರ್ದು ಅಪ್ಪನ ಜಾಗ? ಏನು ಪಾಪದವರಿಗೆ 1 ಲಕ್ಷ ಮಾಡಬೇಕಿದ್ದರೆ ದೊಡ್ಡವರಿಂದ ಏನು ಬೇಕಾದ್ರೂ ಮಾಡಿಕೊಳ್ಳಿ, ನಮಗೆ ಏನೂ ಇರಲಿಲ್ಲ. ಪಾಪದವರು ಏನು ಮಾಡಬೇಕು? ಒಂದು ಪ್ಲಾಟಿಂಗ್ ಆಗದಿದ್ದರೆ ಅವರಿಗೆ RTC ಸಿಕ್ಕುವುದಿಲ್ಲ, ಯಾವ ಫೆಸಿಲಿಟಿ, ಒಂದು ಮನೆ ಮಾಡಲಿಕ್ಕೂ ಆಗುದಿಲ್ಲ.
ಈಗ ನಾನು ಮಾಡಿದ ತಪ್ಪಲ್ಲ ಇದು. ಅದು ಪ್ಲಾಟಿಂಗ್ ಮಾಡುವಾಗಲೇ ಅಲ್ಲಿ ಅದರ ಬೇರೆ ವ್ಯವಸ್ಥೆ ಎಲ್ಲ ಮಾಡಿದ್ದೇನೆ ಅಲ್ಲಿ. ಇದು ಈಗ RTC ಇಷ್ಟವರ ಇದ್ದಾಗ ಈಗ ಬೇರೆ ಶಿವಪ್ರಸಾದ್ ವಕೀಲ ಹತ್ರ ಹೋಗಿದ್ದಾನೆ.
ಹಾಂ, ಅವರು ಮಾಡಬೇಕಲ್ಲ, ಅವರು ತಂದು ಕೊಡುವಾಗ ಅವ್ರದ್ದು ಮಿಸ್ಟೇಕ್ ಅಲ್ಲ.
ಅವ್ನು ನನ್ನ ಕ್ಲಾಸ್ಮೇಟ್ ಶಿವಪ್ರಸಾದ್ ವಕೀಲ. ಅವ್ರ ಹತ್ರ ಹೋಗಿ ಖುದ್ದಾಗಿ ಮಾತಾಡುವಾಗ ಇವರು ಹೇಳಿದ್ದು ಈ ಥರ ಇದೆ, ಅದು ಚೇಂಜ್ ಮಾಡಿಸ್ಕೊಂಡು. ಹಾಗೆ ನಾನು ಅರ್ಜಿ ಕೊಟ್ಟಿದ್ದು ಇಲ್ಲಿ. ಅರ್ಜಿ ಕೊಡೋದನ್ನ ಕೊಟ್ಟು ಅದು ಎಲೆಕ್ಷನ್ ಮುಂಚೆ ಕೊಟ್ಟು ಈ ಮೊನ್ನೆ ನಿನ್ನೆ ಕೂಡ ಫೋನ್ ಮಾಡಿದೆ ನಾನು. ಇವತ್ತು ಬರ್ಲಿಕ್ಕೆ ಹೇಳಿದೆ ನಾನು.
ಇಲ್ಲ, ಆಯ್ತು, ಸುಮಾರು ಸರ್ತಿ ಬಂದಾಯಿತು. ಇದು ಮಾತ್ರ ಅಲ್ಲ ಕೇಸ್. ನಮಗೊಂದು ಯಾಕೆಂತ ಹೇಳಿದ್ರೆ ಒಂದು ಬೇಸಿಕ್ ಆಗಿ ಬೇಕು. ಹಲವು ಕೇಸ್ಗಳಿದೆ. ಹಣ ಕೇಳಿದ್ದು ನಮ್ಮಲ್ಲಿ ಬಂದು ಹೇಳುದು, ಇಷ್ಟು ಕೇಳಿದ್ದಾರೆ. ನಾನು ಹೇಳುದು ಕೊಡುವುದು ಬೇಡ ಹೇಳಿ. ಯಾಕೆ ಅವರಿಗೆ ಎಂತ ಸಿಕ್ಕಲಿಲ್ಲ ಅಂದ್ರೆ ಅರಣ್ಯ ಅಂತ ಬರ್ದಾಕುದು ಜಾಯಿಂಟ್. ಹಾ, ಇದೆಲ್ಲ ಪ್ರಾಬ್ಲಮ್ಸ್.
Joint survey.